ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ತನ್ನ ಮಿಡಲ್ ಕ್ಲಾಸ್ ಜೀವನವನ್ನ ಶುರು ಮಾಡಿದ್ದಾನೆ. ಆದಿ ಕೊಟ್ಟ ಇಪ್ಪತ್ತೈದು ಲಕ್ಷ ಗಿಫ್ಟ್ ಭಾಗ್ಯ ತೆಗೆದುಕೊಳ್ಳದ ಕಾರಣ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾನೆ. ಒಂದು ವಾರ ನಾನು ನಿಮ್ಮ ತರ ಜೀವನ ಮಾಡಿ ನೋಡ್ತೀನಿ, ಮಿಡಲ್ ಕ್ಲಾಸ್ ಜನರಿಗೆ ಇಷ್ಟೊಂದು ದುಡ್ಡು ತೆಗೊಂಡ್ರೆ ಕಷ್ಟ ಅಂತೀರಿ ಅಲ್ವಾ, ಅದೇನ್ ಕಷ್ಟ ಅಂತ ನಾನು ನೋಡ್ತೀನಿ. ಈ ಚಾಲೆಂಜ್ ನಲ್ಲಿ ನಾನು ವಿನ್ ಆದ್ರೆ ಏನೂ ಪ್ರಶ್ನೆ ಮಾಡದೆ ಈ ದುಡ್ಡನ್ನ ನೀವು ತಗೋಬೇಕು, ಅಕಸ್ಮಾತ್ ನೀವು ಗೆದ್ದರೆ ಈ ಹಣವನ್ನ ನಾನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದ್ದಾನೆ. ಅದರಂತೆ ಆದಿ ಈಗ ತನ್ನ ಕಷ್ಟದ ಜೀವನವನ್ನ ಶುರು ಮಾಡಿದ್ದಾನೆ. ಆದ್ರೆ ಮೊದಲ ದಿನವೇ ಆದಿಗೆ ಬೆವರಿಳಿದು ಹೋಗಿದೆ. ಭಾಗ್ಯ ಮನೆಗೆ ಸೂಟ್ ಕೇಸ್ ಹಿಡಿದುಕೊಂಡು ಬಂದ ಆದಿಗೆ ಕುಸುಮ ಸೇರಿದಂತೆ ಮನೆಯವರೆಲ್ಲ ಇದೆಲ್ಲ ಬೇಡ ಎಂದು ಹೇಳಿದ್ದಾರೆ. ಅದಕ್ಕೆ ಆದಿ, ನನಗೆ ಗೊತ್ತು ನಿಮಗೆಲ್ಲ ಇದು ಇಷ್ಟ ಇಲ್ಲ ಎಂದು, ಆದ್ರೆ ಇದನ್ನ ನಾನು ಮಾಡಲೇಬೇಕಿದೆ ಎಂದು ಹೇಳಿದ್ದಾನೆ. ಬಳಿಕ ಭಾಗ್ಯ ಆದೀಶ್ವರ್ಗೆ ಉಳಿದುಕೊಳ್ಳಲು ರೂಮ್ ಕೀ ಕೊಟ್ಟಿದ್ದಾಳೆ. ರೂಮ್ಗೆ ಕಾಲಿಟ್ಟೊಡನೆ ಆದಿಗೆ ಶಾಕ್ ಆಗಿದೆ. ಧೂಳು ಕಸದಿಂದ ಆ ಸಣ್ಣ ರೂಮ್ ಫುಲ್ ಗಲೀಜಾಗಿತ್ತು. ಕೋಟ್ ಬಿಚ್ಚಿಟ್ಟು ಆದಿ ಬಕೆಟ್ ಪೊರಕೆ ಹಿಡಿದುಕೊಂಡು ರೂಮ್ ಕ್ಲೀನ್ ಮಾಡಲು ಮುಂದಾಗಿದ್ದಾನೆ. ಇದರ ಮಧ್ಯೆ ನೆಲವರಿಸುವಾಗ ಕಾಲು ಜಾರಿ ಬಿದ್ದು ಮೈ ಮೇಲೆ ಪೂರ್ತಿ ನೀರು ಎರಚಿಕೊಂಡಿದ್ದಾನೆ. ಬಳಿಕ ಹೊರಗಡೆ ನೇತು ಹಾಕಿದ್ದ ಲುಂಗಿ ಉಟ್ಟುಕೊಂಡು ಇಡೀ ರೂಮ್ ಕ್ಲೀನ್ ಮಾಡಿದ್ದಾನೆ. ಎಲ್ಲಾ ಕ್ಲೀನಿಂಗ್ ಕೆಲಸ ಮುಗಿಯೋ ಹೊತ್ತಿಗೆ ಆದಿಗೆ ಸುಸ್ತಾಗಿದೆ. ಸ್ವಲ್ಪ ಸಮಯ ರೆಸ್ಟ್ ಮಾಡೋಣ ಎಂದು ಫ್ಯಾನ್ ಆನ್ ಮಾಡಿ ಕೂತಾಗ ಫ್ಯಾನ್ ತಿರುಗುವುದಿಲ್ಲ. ತಕ್ಷಣ ಭಾಗ್ಯಗೆ ಕಾಲ್ ಮಾಡಿ ಫ್ಯಾನ್ ರನ್ ಆಗುತ್ತಿಲ್ಲ ಎಂದಿದ್ದಾನೆ. ಆಗ ಭಾಗ್ಯ ಕರೆಂಟ್ ಹೋಗಿದೆ, ಸ್ವಲ್ಪ ಸಮಯದ ಬಳಿಕ ಬರಬಹುದು ಎಂದಿದ್ದಾಳೆ. ಅದಕ್ಕೆ ಆದಿ, ಇದು ಜನರೇಟರ್ ಅಥವಾ ಯುಪಿಎಸ್ ಇಲ್ವಾ ಎಂದು ಕೇಳಿದ್ದಾನೆ. ಅದಕ್ಕೆ ಭಾಗ್ಯ, ಇದು ಕಾಮತ್ ಫ್ಯಾಮಿಲಿ ಅಲ್ಲ, ಮಿಡಲ್ ಕ್ಲಾಸ್ನವರ ಮನೆ, ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಚಾಲೆಂಜ್ ಅರ್ಧಕ್ಕೆ ಬಿಟ್ಟು ಆ ಹಣ ತೆಗೆದುಕೊಂಡು ಹೋಗಿ ಎಂದಿದ್ದಾಳೆ. ಇಲ್ಲ, ಕಷ್ಟ ಏನಿಲ್ಲ, ಜಸ್ಟ್ ಕೇಳಿದೆ ಅಷ್ಟೇ ಎಂದು ಆದಿ ಕಾಲ್ ಕಟ್ ಮಾಡಿದ್ದಾನೆ. ಸ್ವಲ್ಪ ರೆಸ್ಟ್ ಮಾಡಿದ ಬಳಿಕ ಆದೀಶ್ವರ್ ಆಫೀಸ್ಗೆ ಹೋಗಲು ಮುಂದಾಗಿದ್ದಾನೆ. ಆದ್ರೆ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿರುತ್ತೆ, ತಿಂಡಿ ಕೂಡ ಆಗಿಲ್ಲ. ಡೈರೆಕ್ಟ್ ಊಟ ಮಾಡ್ಕೊಂಡು ಆಫೀಸ್ಗೆ ಹೋಗೋಣ ಎಂದು ಹೋಟೆಲ್ಗೆ ಹೋಗುತ್ತಾನೆ. ಅಲ್ಲಿ ಒಂದು ಊಟದ ಬೆಲೆ ಎಂಬತ್ತು ರೂಪಾಯಿ. ಆದಿ ಬಳಿ ಖರ್ಚಿಗೆ ದುಡ್ಡಿರುವುದು ನೂರ ಐವತ್ತು ರೂಪಾಯಿ ಅಷ್ಟೇ. ಹೀಗಾಗಿ ಅಲ್ಲಿಂದ ಎದ್ದು ಹೊರಬಂದಾಗ ರೋಡ್ ಸೈಡ್ ಗಾಡಿಯಲ್ಲಿ ಉಣಬಡಿಸುವವರು ಕಾಣಿಸುತ್ತಾರೆ. ನಲವತ್ತು ರೂಪಾಯಿಗೆ ಆದಿ ಅಲ್ಲಿಯೇ ಊಟ ಮಾಡುತ್ತಾನೆ. ಹೀಗೆ ಮಾಡುವಾಗ ಭಾಗ್ಯ ಅಚಾನಕ್ ಆಗಿ ಅಲ್ಲಿ ಬರುತ್ತಾಳೆ. ನೀವೇನು ನನ್ನ ಫಾಲೋ ಮಾಡುತ್ತಾ ಇದ್ದೀರಾ ಎಂದು ಆದಿ ಕೇಳಿದ್ದಾನೆ. ಇಲ್ಲ, ನನಗೆ ಕೆಲಸ ಇತ್ತು, ಈ ಕಡೆ ಹಾಗೆ ಬಂದಿದ್ದೆ ಎಂದು ಭಾಗ್ಯ ಹೇಳಿ ಇಬ್ಬರು ಅಲ್ಲೇ ಊಟ ಮಾಡಿದ್ದಾರೆ. ನಂತರ ಆದಿ ಟೈಕೋಟ್ ಐರನ್ ಮಾಡದ ಡ್ರೆಸ್ ನಲ್ಲೇ ಆಫೀಸ್ಗೆ ಹೋಗಿದ್ದಾನೆ. ಮತ್ತೊಂದೆಡೆ ಅತ್ತ ಆದೀಶ್ವರ್ ಮನೆಯಲ್ಲಿ ಈ ಚಾಲೆಂಜ್ ಬಗ್ಗೆ ಹೇಳುವಂತಿಲ್ಲ, ಹೀಗಾಗಿ ಸುಳ್ಳು ಹೇಳಿದ್ದಾನೆ. ತುಂಬಾ ಇಂಪಾರ್ಟೆಂಟ್ ಕೆಲಸ ಬಂದಿದೆ, ಒಂದು ವಾರದ ಮಟ್ಟಿಗೆ ನಾನು ಹೊರಗೆ ಹೋಗುತ್ತಿದ್ದೇನೆ, ನಾನು ಅಲ್ಲೇ ಇದ್ದು ಆ ಕೆಲಸ ಮಾಡಿಕೊಳ್ಳಬೇಕು, ಹೀಗಾಗಿ ಅಲ್ಲೇ ಉಳಿದುಕೊಳ್ಳುತ್ತೇನೆ, ಹೀಗಾಗಿ ಮನೆ ಕಡೆ ಬರೋಕೆ ಆಗಲ್ಲ ಎಂದಿದ್ದಾನೆ. ಇದು ಕನ್ನಿಕಾ ಮೀನಾಕ್ಷಿಗೆ ಅನುಮಾನವನ್ನ ಮೂಡಿಸಿದೆ. ಅಲ್ಲದೆ ಆಫೀಸ್ಗೆ ಲೇಟ್ ಆಗಿ ಬಂದಿದ್ದಾನೆ ಎಂದು ಮಾಹಿತಿ ಕನ್ನಿಕಾಗೆ ಸಿಗುತ್ತದೆ. ಸದ್ಯ ಕನ್ನಿಕಾ ಮೀನಾಕ್ಷಿಗೆ ಆದೀಶ್ವರ್ ಮೇಲೆ ಅನುಮಾನ ಮೂಡಿದ್ದು ಆತನ ಫಾಲೋ ಮಾಡುವ ಸಂಭವವಿದೆ. ಆದಿ ಭಾಗ್ಯ ಮನೆಯಲ್ಲಿ ಸಾಮಾನ್ಯ ವ್ಯಕ್ತಿಯಂತೆ ಜೀವಿಸುವ ವಿಷಯ ಕಾಮತ್ ಫ್ಯಾಮಿಲಿಗೆ ಗೊತ್ತಾಗುತ್ತಾ? ಮೊದಲ ದಿನವೇ ಸುಸ್ತಾಗಿರುವ ಆದೀಶ್ವರ್ಗೆ ಎರಡನೇ ದಿನ ಇನ್ನೇನು ಕಾದಿರುತ್ತೆ ಎಂಬುದೆಲ್ಲ ಮುಂದಿನ ಎಪಿಸೋಡ್ನಲ್ಲಿ ನೋಡಬೇಕಿದೆ.
Vishwavani T V special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.